ಯಾಕೋ ಮಗನ ಬೀರ್ಯ, ರೊಕ್ಕ ಕೊಡ್ಬೇಕತ್ಯಾ ಇಲ್ಲತಿ?
ನೋಡ್ರಿ ಬಸಪ್ಪರಿ, ಇನ್ನ ರಾಶಿನ ಹೊಲ್ದಾಗೆ ಬಿದ್ದದ್ರಿ. ರಾಶಿ ಆಗಾನ ರೊಕ್ಕ ಕೊಡ್ತೀನಿ ರೀ, ಇನ್ನ 2 ತಿಂಗಳು ಹೋಲ್ರಿ.
2 ತಿಂಗಳದಾಗ ಕೊಡ್ತೀನಿ ಅಂತ ಹೇಳ್ತಿ ಆ ಮಗನ ನನಗ? ಏ ಬೀರ್ಯಾ, ನನಗೇನ್ ಅಂದಿದ್ದೀನಿ ಮೊದಲ? ಒಂದು ತಿಂಗಳದಾಗ ನಿಮ್ಮ ರೊಕ್ಕ ನನಗೆ ಹೊಳೆ ತಂದು ಕೊಡ್ತೀನಿ ರೀ ಅಂತಂದು. ಈಗ 2 ತಿಂಗಳ 3 ತಿಂಗಳ ಹಿಂಗೆ ವಾದ ಕೊಡಾಕತ್ಯ ನನಗ? ಊರಾಗ ಬಡ್ಡಿ ಬಸಪ್ಪ ಅಂದ್ರೆ ಮಂದಿ ಗಡ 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 ನಡಗ್ತಾರ ಮುಂದೆ ನೋಡಿದ್ರೆ. ಅಂತರ್ದಾಗ ನೀ 2 ತಿಂಗಳ ಅಂತ ಹೇಳ್ತಿ, ಹೊಲ್ದಾಗ ರಾಶಿ ಅದಂತ ಹೇಳ್ತಿ. ಈ ಮಾತು ನನ್ನ ಮುಂದೆ ನಡೆಯಲ್ಲ. ಈಗ ಪೇಪರಿನ ಇಲ್ಲಿ ಅದಾವ. ಮುಂದಿನ ತಿಂಗಳದಾಗ ನೀ ಸೀದಾ ರೊಕ್ಕ ತಂದು ನನಗೆ ಕೊಡ್ಲಿಲ್ಲಪ್ಪ ಅಂದ್ರೆ ಈ ಆಸ್ತಿ ಪೇಪರ್ ನನ್ನ ಬಳಿ ಅದಾವ, ಸೀದಾ ನಿನ್ನ ಮನಿ ಜಪ್ತ ಮಾಡ್ತೀನ ನಾ. ಹೊರಗೆ ಹಾಕ್ಬಿಡ್ತೀನಿ ಮನಿ ಕೀಲಿ ಹಾಕಿ. ಏನಂತ ತಿಳಿದೋ?
ಕೊಡ್ತೀನಿ ತೋರಿ ಬಡ್ಡಿ ಬಸಪ್ಪರಿ, ನಮ್ಮ ಅಪ್ಪನ ಹಳಿ ಆಸ್ತಿ ಐತ್ರಿ ಅದು. ಒಂದು 15 ದಿನದಾಗ ಬಿಡ್ಸ್ಕೊಂಡು ಹೋಗ್ತೀನಿ ತೋರಿ, ಜಪ್ತಿ ಮಾಡಬೇಡ್ರಿ.
ಏನು ಮಾಡ್ತಿ ನೋಡು ಮಗನ ನೀ. 15 ದಿನ ಟೈಮ್ ಕೊಟ್ಟಿದ್ದಿ, ಕೊಟ್ರೆ ಪಾಡ. ಇಲ್ಲಪ್ಪ ಅಂದ್ರೆ ಮುಂದಂತೂ ನಿನಗೆ ಗೊತ್ತಿದ್ದಿದ್ದ ವಿಷಯನದ. ಭಾಳ ಹೆಚ್ಚಿಗೆ ನಾನು ಹೇಳಕ್ ಹೋಗಲ್ಲ, ನೆನಪಿಟ್ಕೋನಿ.
ಏ ಶಿರ್ಷ, ಅದು 8 ನಂಬರ್ ಟಿವಿ ತೊಂಬ.
ತಂದೆ ಹೇಳಿ.
ಪಕ್ಕಡ ತೊಂಬ ಹಂಗೆ.
ಏನು ಕಿರಿಕಿರಿ ನಿಮಗೆ? ಈಗ.
ಅದು ಐತಿಲ್ಲ ಗಾಡಿದು.
ಇನ್ನೊಂದ್ ಜರ ಅದು.
ಎಡ್ತಕ್ ಮಾಡ್ತಿಲ್ಲ.
ಆಯ್ತು ರೀ, ಮಾಡ್ತೀನಿ.
ಹ್ಞೂ, ಹೋಗಿ ಜಲ್ದಿ ಮಾಡೋವು.
ಮಾಡ್ದೆ.
ಮತ್ತೆ ಊಟ ಟೈಮ್ ಮತ್ತೆ ಊಟಕ್ಕೆ ಹೋಗ್ಬೇಕು.
ಹಾ.
ಅಪ್ಪ, ಅಪ್ಪ.
ಹ್ಮ್.
ಅಪ್ಪ, ನಾ ಹೊರಗೆ ಹೋಗಿ ಬರ್ತೀನಿ ಗೆಳತಿ ಮನೆಗೆ.
ಹೊರಗೆ ಹೊಂಟೇವ?
ಹ್ಞೂ.
ಹ್ಞೂ, ಹೋಗ್ಬರವ, ನೋಡಿ ಹೋಬಾ. ನೋಡವ, ಗಾಡಿ ತೊಗೊಂಡು ಹೊಂಟಿರ್ತಿ.
ಹಾಂ.
ಮತ್ತು ಗಾಡಿ ಪೆಟ್ರೋಲ್ ಅದ ಹಾಕ್ಸಿಲ್ಲ?
ಹಾಂ, ಹಾಕ್ಸಿನಪ್ಪ.
ಮತ್ತು ರೊಕ್ಕ ಗಿಕ್ಕ ಹತ್ತವ ಏನು ಖರ್ಚಿಗೆ?
ಹ್ಞೂ, ಬೇಕಪ್ಪ.
ಏಸ್ ಹತ್ತವ?
ಒಂದು 20,000.
20?
ಹಾಂ.
20 ಯಾಕೆ, 30 ಆಗತ್ತೋ ನಿಮ್ಮ ಅವನ. ನೋಡಿ ಹೋಗುವ ಜರ ಸಂಬಳಸಿ.
ಆಯ್ತಪ್ಪ.
ತರ್ತೀನಿ ನಿಂದ್ರ ರೊಕ್ಕ.
ಹ್ಞೂ.
ಈಗ ಇವ ತೋ ರೊಕ್ಕ. ರೊಕ್ಕದ ಬಗ್ಗೆ ಹೊಟ್ಟೆ ಅನುಮಾನಿಸ್ಬೇಡ. ಇನ್ನ ಎಷ್ಟು ಬೇಕು ಅಷ್ಟು ರೊಕ್ಕ ತೋನಿ. ಹಾ ನೋಡವ, ನೀ ನನಗೆ ಮಗಳಲ್ಲ, ಮಗ ಇದ್ದಂಗ. ರೊಕ್ಕದ ಬಗ್ಗೆ ಹೊಟ್ಟೆ ಚಿಂತೆ ಮಾಡಕ್ ಹೋಗ್ಬೇಡ.
ಆಯ್ತಪ್ಪ.
ಹ್ಮ್.
ಹೋಗಿ ಬರ್ಲಿ.
ಏನೇ ಕುಂದು ಕೊರತೆ ಇದ್ರೆ ನನಗೆ ಬೇಡ ನೀ.
ಆಯ್ತಪ್ಪ, ಏನಾರ ಬೇಕಾಯ್ತಂದ್ರೆ ಹೇಳ್ತೀನಂತ.
ಹಾ ಆಯ್ತು, ಹೋಗ್ಬರವ, ನೋಡು ಚೋಪನ್ ಹೋಗ್ಬಾ. ಹಾ.
ಹಾಂ ಅಪ್ಪ, ಹೋಗಿ ಬರ್ತೇನೆ.
ಮೇಸ್ತ್ರಿ, ಇದಕ್ಕೆ ಹೋಗ್ಬರ್ತೀನಿ.
ಎದಕ್ಕ?
ಇದಕ್ಕೆ.
ಚಂತನ ಅದಕ್ಕೆ ಹೋತ್ ಏನು?
ಹೋಗಲ್ಲ ಬರ್ಲಾಕ್ನು ಬಿಡಲ್ಲೇನು?
ಏ, ಅದು ಗಾಡಿ ಅದು ಐಲ್ ಪಡ್ಡ ಹಾಕಲೇ ಅದಕ್ಕೆ. ಏ, ಅದಕ್ಕೆ ಹೋದ ಇದಕ್ಕೆ ಹೋದೆ.
ಇವ್ನು ಅವನ ಹೋಗಿ ಬರ್ಲಾಕ್ನು ಬಿಡಲ್ಲೇನ್ರಿ ನೀವು?
ಏ, ಮೊದಲು ಮಾಡು ಹೋಗು, ಆಮೇಲೆ ಹೋಗುತ್ತೆ ಹೋಗು.
ಇವ್ನು ಹೋಗೋಣ ಬರ್ತೀನಿ.
ಏನು ಅವ್ನು ಹೇಳಕ್ ಕೇಳ್ತಿಲ್ಲ. ಏ, ನಾಳೆ ಕೆಲಸ ಬರೋಣ ಹೋಗ್ರಿ.
ಇವನು ಅವನ ಹೊಲಕ್ನು ಬಿಡಲ್ಲಲ್ರಿ ನೀವು.
ಕೆಲ್ಸದಾಗೆ ಬ್ಯುಸಿ ಅನ ಬರೀ, ನಾ ಬಂದಿದ್ದು ನೋಡಲಾಗ್ಯಾನ.
ಯಾಕೆ ಒಲೆ ಇಲ್ಲಿ ಯಾಕೆ ಬಂದಿ? ಕೆಲಸ ಮಾಡೋಗ್ಲೇ.
ಮೇಸ್ತ್ರಿ, ನಿಮ್ ಗಾಡಿ ಬಂದದ್ರಿ ಅಲ್ಲಿ.
ಗಾಡಿ ಬಂದಿದ್ದ? ಹೌದಲ್ಲಲೇ ಶಿರ್ಷ, ಒಂದ್ ಕೆಲಸ ಮಾಡು, ನೀ ಇದು ಬ್ಯಾಟ್ರಿ ಕುನ್ಸ್ಕೋ.
ಹಾಂ.
ಅದು ಗಾಡಿ ಭಾಳ ಹೀಟ್ ಆಗ್ಯದ, ಅದಕ್ಕೆ ತಣ್ಣಗ್ ಮಾಡ್ಬರ್ತೀನಿ.
ಆಯ್ತು ರೀ ಮೇಸ್ತ್ರಿ.
ಏ, ಏನ್ ರುಕ್ಕು, ಯಾವಾಗ ಬಂದಿ?
ನಾ ಅವಾಗೇ ಬಂದಿನ್. ನೀ ಕೆಲ್ಸ ಕೆಲ್ಸ ಅನ್ಕೋತ್ ಕೆಲ್ಸನೇ ಮಾಡ್ಕೋತಿರು, ನಾ ಬಂದಿದ್ದು ಗೊತ್ತಾಗಂಗಿಲ್ಲ.
ಅವಾಗೆ ಬಂದಿದ್ಯಾ? ಈ ಕೆಲ್ಸದಾಗ ನೀ ಬಂದಿದ್ದು ಗೊತ್ತಾಗಿಲ್ಲ ನೋಡ್ ನನಗ.
ಸರಿ ಸರಿ, ಕೆಲ್ಸ ಆಮೇಲೆ ಮಾಡಾಕತಿ ಅಂತ ಮೊದಲ್ ಬಾ ಕುಂದ್ರು.
ಎಲ್ಲಿಗೆ?
ಕೂಡು.
ಏ, ಕೆಲ್ಸದಾಗ ಗ್ಯಾರೇಜ್ದಾಗ ಭಾಳ
ಆಮೇಲೆ ಮಾಡು, ಬಾ ಕೂಡ್ ಬಾ.
ಒಂದ್ ಇಂಜನ್ ಫಿಟ್ ಮಾಡ್ಬೇಕು ನಾ. ಕೆಲ್ಸದಾಗ ಹೋಗಿ, ಆಮೇಲೆ ಬರ್ತೀನಿ ಹೋಗು.
ಈಗ ಬರಂಗಿಲ್ಲ ನೀನು?
ಎಲ್ಲಿಗಂತ ಹೇಳ ಹೇಳ, ಸುಮ್ನೆ ಬಾ ಅಂತಂದ್ರ.
ನೀ ಮೊದಲ್ ಕುಂದ್ರ ಬಾ, ಹೇಳ್ತೇನೆ ಬಾ.
ನೋಡು, ಗ್ಯಾರೇಜ್ದಾಗ ಕೆಲಸ ಭಾಳ ಅದ, ಹೋಗು ಸುಮ್ನೆ, ನಮ್ಗೆ ತೆಲ್ತೀನಿ ಬೇಡ.
ಕೆಲ್ಸ ಆಮೇಲೆ ಮಾಡು ಅಂದಿನಲ್ಲ ನಾ, ಸೀದಾ ಬಾಯಿ ಕೂಡ್ ಬಾ. ಬಾ.
ಸರಿ ಅಂದ್ರು, ಶರ್ಟ್ ಹಾಕೊಂಡ್ ಬರ್ತೀನಿ.
ಜಲ್ದಿ ಬಾ.
ಏನು ಮರ ಹಾಕಿ ಅವನು ಕೆಲಸ ಮಾಡಕ್ ಹೇಳ. ಏ ಶಿರ್ಷ, ಅದು ಬ್ಯಾಟ್ರಿ ಹಾಕಿಲ್ಲ?
ಹಾ ಮೇಸ್ತ್ರಿ. ಹಾಕಾಕತ್ತೀನಿ.
ಹಾಕಿ ಪಟ್ನೆ, ಅದು ವೈರಿಂಗ್ ಹೊಡ್ಕೋ.
ಹಾ.
ಆ ಗಾಡಿ ಆಯಿಲ್ ಹಾಕಿ ಇಲ್ಲ?
ಹಾಕೀನಿ.
ಹಾಂ, ಆಯಿಲ್ ಹಾಕಿ ಜಲ್ದಿ ಕಳ್ಸೋದಕ್ಕ. ಜರ ನಾ ಹೋಗಿ ಬರ್ತೀನಿ. ರುಕ್ಕು, ಎಲ್ಲಿಗಂತ ಹೇಳೇ ಇಲ್ಲಲ್ಲ.
ಹೇಳ್ತೀನಿ ಕೂಡು.
ಇವನವನು ಇವತ್ತು ಗ್ಯಾರೇಜನ್ಯಾಗರೆ ಆನ್ ಇಲ್ಲಿ ನೋಡಿ. ಅವನು ಮಗ ಬಡಕಲ ಬಡ್ಡಿ ಕೊಡ್ತೀನಂದ, ಗಂಟು ಕೊಡ್ತೀನಂದ, ತೊಡೆ ತೊಡೆ ಕೊಡ್ತೀನಂದ, ಏನಾನು ಏನೂ ಕೊಡ್ಲಾಗ್ತಾ ಇರಲಿಲ್ಲ ಸ್ವಾ ಮಗ. ಅವನು ಆ ಮಗ ಇವತ್ತು ಸಿಗಲಿ. ಅವನಿಗೆ ಇವತ್ತು ಮಗನಿಗೆ ಜಜ್ಜೆ ಬಿಡ್ತೀನಿ. ಎಲ್ಲ ನಮ್ಮ ಮಗ ಕಾಣಲಾಗ್ಯಲ್ಲ. ಲೇ ತಮ್ಮ.
ಯಾರ್ರಿ?
ಏ, ಎಲ್ಲೇನೋ ನಿಮ್ ಬಡ್ಕಲ?
ಎಲ್ಲಿ ಏನ್ ಗೊತ್ತಿಲ್ರಿ ನಮಗ.
ಲೇ, ನಿಮ್ಮ ಮಾಲಕ್ ಒಲೆ ಮೇಸ್ತ್ರಿ ಎಲ್ಲೇನ?
ಮೇಸ್ತ್ರಿ ಇಲ್ಲೇ ಹೊರಗೆ ಹೋಗ್ಬರ್ತೀನಿ ತೊಯ್ಯನ್ರಿ.
ಲೇ, ಯಾವಾಗ ನೋಡ್ದ ಹೊರಗೆ ಹೋತಾನಲ್ಲ ಒಲೆ ಅವ. ಕೆಲ್ಸಾರ ಮಾಡ್ತಾನ ಇಲ್ಲ ಗ್ಯಾರೇಜ್ದಾಗ?
ಏ, ಅವ್ರೇ ಮಾಡ್ತಾರ್ರಿ, ಅವ್ರ ಕೈ ಕಲ್ಯಾಕ ಬಂದೀನ್ರಿ ನಾ.
ನೀ ಕಲ್ಯಾವ ಏನಿಲ್ಲ?
ಹಾ ರೀ.
ಕಲ್ತಿ ಇಲ್ಲೇನಾ?
ಕಲ್ಯಾಕತ್ತೀನ್ರಿ.
ಕಲ್ಯಾಗತ್ತಿ ಮತ್ತೆ ಎಲ್ಲನವ?
ಎಲ್ಲಿ ಹೊರಗ್ ಹೋಗ್ಯಾನ್ರಿ.
ಚಂತನ ಹೊರಗೆ ಕಳಿಸಿ ಮಗನೇ. ನೀ ಏನು ಇಲ್ಲಿ ನಾಟ ಬಿಕ್ಕೋತ ಕೂತ್ ಬಿಟ್ಟಿರ್ತೇನು?
ಬರ್ತಾನ್ರಿ, ಕೆಲ್ಸ ಇಲ್ಲ ಅಂತ ಹೋತಾನ್ರಿ.
ಕೆಲಸ ಇಲ್ಲ ಟೈಮ್ದಾಗ ಹೋತಾನ. ಮತ್ತೇನ ದಂದಾಗಿಂದ ಮಾಡ್ತಾನೆ ಇಲ್ಲ ಒಲೆ?
ಹಾ, ಮಾಡ್ತಾನ್ರಿ.
ರೊಕ್ಕ ಪಕ್ಕ ಹ್ಯಾಂಗ ಇದಾರ ಗಳಸ್ಲಾಕತ್ತಾನ ಇಲ್ಲ?
ಇವ್ನು ಅವ್ನು ಗಳಿಸ್ತಾನ್ರಿ, ನನಗೆ ಪಾರ್ ಕಮ್ಮಿ ಕೊಡ್ತಾನ್ರಿ.
ಎಲ್ಲ ಮಗನೇ, ನಿನಗೂ ಕೊಡಲ್ಲ?
ಕೊಡಲ್ರಿ.
ಅವನ ನೀ ಕಲೀಲಾಕತ್ತಿಯಲ್ಲ, ಜರ ಶಿಸ್ತಾಗ ಕಲಿ.
ಹ್ಮ್, ಕಲಿತೀನಿ.
ಅವಂದೇನು ಕಲೀಲಕ್ ಹೋಗ್ಬೇಡ.
ಹಾ.
ಗಾಡಿ ರಿಪೇರಿ ಮಾಡೋದು ಅಟ್ಟೆ ಕಲಿ.
ಹ್ಮ್.
ಏನ್ ಮಾಡ್ತೀವಿ ಗೊತ್ತೇನು? ನಾ ಬಂದ್ ಹೋಗಿನಂತೇಳಿ ಹೇಳ ಅವನಿಗೆ.
ಹಾ.
ನಿಮ್ಮ ಮಾಲಕಗ ಯಾರನ ನಾ ಗೊತ್ತ ನಿನಗ?
ಇಲ್ರಿ.
ಹಾ, ಬಡ್ಡಿ ಬಸಪ್ಪ ಬಂದ್ ಹೋಗ್ಯಾರ್ರಿ ಅಂತ ಹೇಳು.
ಬಡ್ಡಿ ಬಸಪ್ಪ ಬಂದೋಗ್ಯಾರ ಅಂತ ಹೇಳ್ತೀನಿ.
ಮಡ್ಡಿ ಅಲ್ಲ, ಬಡ್ಡಿ ಬಸಪ್ಪ.
ಹಾ ರೀ, ಬಡ್ಡಿ ಬಸಪ್ಪ ಬಂದ.
ಹಾ, ತಿಳಿತಿಲ್ಲ?
ಹಾ.
ಏನು ಮಾಡ್ಬೇಕು?
ಹ್ಮ್.
ಅಂಗಡಿ ಹಾಕಾಳಿಗೆ ನನ್ನ ಬಳಿ ರೊಕ್ಕ ತಂದು, ಇಲ್ರಿ ಅಂಗಡಿ ಹಾಕನ ತೊಡೆ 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 ಮಾಡಿ ಕೊಡ್ತೀನಿ ಅಂತ ಹೇಳ ಮಗ.
ಹ್ಮ್. ಹ್ಮ್. ಹಾಂ.
ತೊಡೆ ತೊಡೆನೂ ಇಲ್ಲ, ಬಡ್ಡಿನೂ ಇಲ್ಲ, ಗಂಟನೂ ಇಲ್ಲ, ಏನು ಕೊಡಲಾಗ್ಯಾನ.
ಹಾಂ.
ಅದಕ್ಕಲ್ಲೇ ಮಗನೇ 2 ದಿನ ನೋಡ್ತೀನಿ, ಸೀದಾ ಬಂದ ಶಟ್ರ್ ಎಳೆದು ಬಿಡ್ತೀನಿ ಮಗನೇ.
ಹ್ಮ್. ಹಾಂ.
ಹೇಳು, ನೀನು ಅವ ಕೂಡಿ ಆ ಕಡೆ ಹೊಯ್ಕೋತ ಹೋಗಕತ್ತೀರಿ.
ಹ್ಞೂ, ಹಂಗೆ ಹಂಗೆ ಮಾಡ್ಬೇಡ್ರಿ, ಹೇಳ್ತೀನಿ ಹತ್ರ ನಾ.
ಹೇಳು, ನೆನಪಲ್ಲಿ ಹೇಳು. ಅದಕ್ಕಲ್ಲಿ ನಿನಗೆ ಹೇಳು ಹೊಂಟಿನ.
ಹಾಂ, ಹೇಳ್ತೀನಿ.
ಹಾ, ಏನು ಹೇಳ್ತಿ?
ಬಡ್ಡಿ ಬಸಪ್ಪರ್ ಬಂದು ಹೋಗ್ಯಾರ ಅಂತ ಹೇಳ್ತೀನಿ ತಗೋರಿ.
ಆಟ್ ಹೇಳು.
ಹಾಂ ರೀ.
ಹೋಲೆ?
ಹಾಂ, ಹೋಗ್ರಿ.
ಹ್ಞೂ, ಮಾಡಿ, ನಿನ್ನ ಕೆಲಸ ನೀ ಮಾಡು.
ಹಾಂ ರೀ.
ಇಲ್ಯಾಕ ರುಕ್ಮಿಣಿ?
ಹ್ಮ್.
ಇಲ್ಯಾಕ?
ಸುಮ್ಮನ. ಏನ್ ಬೇಕು ನಿಂಗು ಸಾಫ್ಟ್ ಡ್ರಿಂಕ್ಸ್?
ನನಗೆ ಒಂದು ವಿಮಲ್ ತಗೋ, ಒಂದು ಸಿಗರೇಟ್ ತಗೋ ಹೋಗು.
ನಾನು ನಿಂಗು ಸಿಗರೇಟು ವಿಮಲ್ ಸಲ ಕೇಳಿಲ್ಲ, ಕೂಲ್ ಡ್ರಿಂಕ್ಸ್ ಏನ್ ಬೇಕು ಅಂತ ಕೇಳಿದೆ.
ಏನು ತಗೊಂಬ ಹೋಗು.
ಹ್ಮ್.
ನಾವು ತಗೋದೆ ಅದೇ ಅದು ತರಕಂದ್ರೆ ಏನು ಮಾಡ್ಬೇಕು ನಾವ್ರಿ? ಬಾ ಜಲ್ದಿ, ಅರ್ಧ ತಗೋತಿ.
ಬಂದೆ.
ಕುಂದ್ರ, ಹಿಂದೆ ಕುಂದ್ರ ನೀ.
ಹಾ.
ಚಾವಿ ಇಲ್ಲದ.
ಹಾ. ಬೈಕ್ ಸ್ವಲ್ಪ ಈ ಕಡೆ ಮಾಡು. ಹ್ಮ್. ಹಾ.
ರುಕ್ಮಿಣಿ, ತಂದಿಲ್ಲ ವಿಮಲ?
ಹಾ. ಇಲ್ಲ, ತಂದಿಲ್ಲ ನಾನು.
ಏನ್ ನೀನು, ನಾ ತಿನ್ನ ಅಂತ ಐಟಮ್ ತರ ಬಿಡ್ಸಿಂದ್ರಿ, ನೀ ಬೇರೆ ಅಂತ ತರ್ತಿ.
ಅಂಥದ್ದೆಲ್ಲ ಯಾರಾದ್ರೂ ತಿಂತಾರ ಏನ?
ಅದು ಮತ್ತೆ ಏನ್ ಮಾಡ್ಬೇಕು ನಾವು ತಿನ್ಲಿಕ್ಕಂತ ನಮ್ಗೆ ತಲೆ ಸುದ್ದಿರಂಗಿಲ್ಲ. ಏನ್ ಮಾಡ್ಲತ್ತಿ?
ಏನಿಲ್ಲ.
ಏನು ಆವಾಜ್ ಇಲ್ಲ ಯಾಕ?
ಹಾ.
ಏನು ಆವಾಜ್ ಇಲ್ಲ ನಿಂದು?
ಮತ್ ಮಾತಾಡಲಾಗಿಲ್ಲ ನೀನು. ತಗೋ.
ನನಗೆ ಕುಡಿಯಾಕೆ ಅಂತ ಬಂದಿ? ಏ, ಇದ್ಯಾಕೆ ತಗೊಂಬಂದಿ?
ನೀನ್ ಬೇಕು ಅಂದಿಲ್ಲ ಮತ್ತೆ.
ಮತ್ತೆ ಬ್ಯಾಡ ಅಂತಂದಿ.
ಮತ್ತೇನ್ ಮಾಡ್ಬೇಕು, ನಿಂಗೆ ಇಷ್ಟ ಅಲ್ಲ ಈಗ.
ಹೌದಲ್ಲ,
ಹಾ.
ಇರ್ಲಿ ಬಿಡು.
ಕಮ್ಮಿ ಮಾಡು ತಿನ್ನೋದು.
ಕಮ್ಮಿ ಮಾಡ್ಬೇಕಾ?
ಹಾ.
ಇದೇ ಲಾಸ್ಟ್ ನೋಡು, ಇದೇ ಲಾಸ್ಟ್.
ನೋಡ ಮತ್ತೆ.
ಇದು ಭಾಳ ಟೇಸ್ಟ್ ಅದ ನೋಡು.
ಇವತ್ತೇ ಲಾಸ್ಟ್ ಅಲ್ಲ, ಅದಕ್ಕೆ. ಚಾಕ್ಲೇಟ್, ಓ ಸಾರಿ, ನೀ ತಿನ್ಲತ್ತೀಯಲ್ಲ ಅದು.
ಮತ್ತು ಹೆಂಗಿದ್ದು? ಮತ್ತು ಮದ್ವೆ ವಿಚಾರ ಮಾಡಿ ಇಲ್ಲ?
ಮತ್ತ ಮಾಡ್ಕೊಲ್ಲ ಏನು?
ಮತ್ತು ಮಾಡ್ಕೋತೀನಿ. ಮತ್ತು ನೀ ಏನು ಮಟ್ಟ ಹೆಸರು ಎತ್ತಲ್ಲ ಅದ್ರದ್ದು.
ಬರೀ ಬಿಸಿ ಬಿಸಿ ಬಿಸಿ, ಕೆಲ್ಸ ಕೆಲ್ಸ ಕೆಲ್ಸನೇ ಅಂತಿರ್ತೀಯಲ್ಲ 24 ತಾಸು, ಯಾವಾಗ ನೋಡಿದ್ರ ಅವಾಗ.
ಏನು ಮಾಡ್ತೀನಿ ಮತ್ತೆ, ಕೆಲಸ ಅಂತ ಕಲ್ತೀನ. ನಿಮ್ಮಪ್ಪ ಮತ್ತು ನಾ ಗ್ಯಾರೇಜ್ ಕೆಲಸ ಅಂದ್ರೆ ನಿಮ್ಮಪ್ಪ ಏನು ಅಂತ ನನಗೆ.
ನಾ ಹೇಳ್ತೀನಿ ನಮ್ಮಪ್ಪಗೆಲ್ಲಾನು.
ಹೌದು, ನಿಮ್ದು ಆಸ್ತಿ ಎಟ್ಟದ?
ಆಸ್ತಿ ಏನ ಒಂದು 200 ಎಕರೆ ಹೊಲ ಇರ್ಬೋದಾ?
ಅಬ್ಬಾ ಅಬ್ಬಾ ಅಬ್ಬಾ. ಏ, ಭಾಳ ಅದಲ್ಲ.
ಮತ್ತ ಗೊತ್ತಿಲ್ಲ ನಂಗೆ, ಉಳ್ದಿದ್ದು ಅಷ್ಟೇ ಗೊತ್ತು.
ಅಂದ್ರೆ ಭಾಳ ಅದಾವ ನಿಮ್ದು.
ಭಾಳ ಐತದು.
ಆರಾಮ್ ನಾ ಕುಂತ್ ತಿನ್ಬೋದು, ಗ್ಯಾರೇಜ್ ಮಾರಿಬಿಡ್ತೀನಿ.
ಮಾರ್ತಿ?
ಇದು ಹಾಕ್ಬಿಡ್ತೀನಿ ಯಾರಿಗಾರ. ನಿಮ್ಮಲ್ಲಿಲ್ಲ ಬಾಯಾಗ.
ಆಯ್ತು.
ಐತಿಲ್ಲ ತಿನ್ನೋದು ಕುಡಿಯೋದು. ಮತ್ತು ರುಕ್ಕು, ಒಂದು 20,000 ಬೇಕಾಗ್ಯಾವ ಮತ್ತು ರೊಕ್ಕ.
ಹೌದಾ? ನಮ್ಮ ಮನೆಯಿಂದ ಹೊಲ ಅದ ನೋಡು, ಅಲ್ಲಿ ಬಾ, ನಾ ನಾಳೆ ಕೊಟ್ಟಿರ್ತೀನಿ ನಿಂಗೆ.
ಹ್ಞೂ. ನಾಳೆ?
ಹ್ಮ್.
ಹ್ಞೂ, ಎಷ್ಟಕ್ಕೆ ಬರಲಿ?
ಮಧ್ಯಾಹ್ನ ಅಷ್ಟೊತ್ತಿಗೆ ಬಾ, ಯಾಕಂದ್ರೆ ಅಪ್ಪ ಹೊರಗೆ ಹೋಗಿರ್ತಾರಲ್ಲ.
ಹ್ಞೂ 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 ಸರಿ ತಗೋ, ಬರ್ತೀನಿ ನಡಿ. ನಾನು ಗ್ಯಾರೇಜ್ ಮುಚ್ಚಿನ ಅಲ್ಲಿ ಐತಿಲ್ಲ.
ಗ್ಯಾರೇಜಿಗೆ ಒಂದು ಪ್ಯಾಲೇಸ್ ಮಾಡ್ದಂಗೆ ಮಾಡ್ತೀನಿ ನೋಡ್ ನೀನು.
ಅದೇ ಅವ ನಮಗೆಲ್ಲ ಹಾಕೋದು ಬಾ.
ಹೌದು, ನೋಡ್ಲತ್ತೀನಿ.
ನಿಮ್ಮಪ್ಪ ಗಳಸ್ಯಾನವ, ಯಾರವ ಬಡ್ಡಿ ಬಸಪ್ಪ ನಡೀತದ, ನಾವು ದುಡಿತಾಗ ನಿಲ್ಲಿಲ್ಲ.
ಭಾಳ ದುಡ್ಕೋತಾನೆ ಇರ್ತಿ ನೋಡು.
ಹ್ಞೂ, ಕುಂದ್ರು. ಇದು ಗಾಡಿ ಹೊಸದು ನಿಂದೇನು?
ಹ್ಞೂ, ನಂದೇ, ಅಪ್ಪ ಇಸ್ಕೊಟ್ರು ಮೊನ್ನೆನೆ.
ಸರ್ವಿಸ್ ತಂದು ಬಿಡು ಮತ್ತೆ ಗಾಡನ ಗ್ಯಾರೇಜ್ಕ.
ಆಯ್ತು, ನೀ ಫ್ರೀ ಇದ್ದಾಗ ಹೇಳು, ದುಕಾನ್ದಾಗ ಇದ್ದಾಗ ಹೇಳಾಯ್ತಾ ಗ್ಯಾರೇಜ್ದಾಗ.
ಏ, ದಿನ ಫ್ರೀ ಇರ್ತೀನಿ, ನಾಳೆಗೆ ಬಾಲ ಮತ್ತೆ.
ಆಯ್ತು, ಬರ್ತೀನಿ.
ನಾಳೆ ಬೇಡ, ಅಲ್ಲಿ ಸಿಕ್ ಅಲ್ಲಿ ಮತ್ತೆ ನಾಳೆ ಅಲ್ಲಿ ಬರ್ತೀನಿ, ನಾ ಬರ್ತೀನಿ ಅಲ್ಲಿಗೆ.
ಮತ್ತೆ ಹಾ, ನಾಳೆ ರೊಕ್ಕ ತಗೊಂಡು ಹೋಗ್ತೀನಲ್ಲ ನಾಡಿದ್ದು.
ಹಾಂ, ಮತ್ತೆ ಹೇಳ್ತೀನಿ ತೋ ಬರಾಕತ್ತಿ. ಹ್ಞೂ.
ಹ್ಮ್.